ಬೈಲಿ, ಎಂತ ಹೆಸರು ನಿಂದು? ಎಂತ ಹೆಸರು ನಿಂದು? ಈ ನಾಯಿಗೆ ಹೆಸರಿಲ್ಲ. ಸ್ನೇಹಿತರೆ, ಲೊಕೇಶನ್ ಇದು hariharapura Sringeri ಹೈವೇಯಿಂದ 1.5 ಕಿಲೋಮೀಟ್ರು ಒಳಗಡೆ. 1.5 ಕಿಲೋಮೀಟ್ರ್ ನಿಮಗೆ ಮುಕ್ಕಾಲು ಭಾಗ ಜಲ್ಲಿ ಮತ್ತು ಟಾರ್ ರೋಡ್ ಇದೆ, ಇನ್ನು ಮಿಕ್ಕಿದ್ದು ಕಚ್ಚಾ ರೋಡು. ಸೊ 2 ಸರ್ವೇ ನಂಬರ್ ಇರುವಂಥ 3 ಎಕರೆ ಜಾಗ. ರೀಸೆಂಟಾಗಿ ಅಡಿಕೆ ಸಸಿ ಕೊಟ್ಟಿದ್ದಾರೆ. ನಾನಲ್ಲಿ ಸ್ಕ್ರೀನಲ್ಲಿ ಏನು ತೋರಿಸ್ತಾ ಇದ್ದೀನಿ, ಗ್ರೀನ್ ಕಲರು ಶೇಡ್ ನೆಟ್ ಕಟ್ಟಿದಾರಲ್ಲ, ಸೊ ಅದೇ ಬೌಂಡ್ರಿ. 1 ಎಕರೆ 20 ಗುಂಟೆ ಒಂದು ಪಾಣಿ ಇದ್ದರೆ, ಇನ್ನೊಂದು 1 ಎಕರೆ 20 ಗುಂಟೆ ಪಾಣಿ ಇದೆ. ಹಾಗೆಯೇ ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡಿದ್ದಾರೆ, ಮನೆ ಅಂಡರ್ ಕನ್ಸ್ಟ್ರಕ್ಷನ್ ಸಾರಿ. ಆ ಜಾಗದಲ್ಲಿ ಮನೆ ಮಾಡ್ಕೊಳ್ಬೋದು. ಇದರಲ್ಲಿ ಒಂದು ಕುಡಿಯೋ ನೀರಿನ ಬಾವಿ ಮತ್ತು ಇನ್ನೊಂದು ಅಗ್ರಿಕಲ್ಚರಿಗೆ ಅಂತ ಇನ್ನೊಂದು ಬಾವಿ ಮಾಡಿದ್ದಾರೆ. ಸೊ ಎಲ್ಲ ಕಡೆ ಅಂಡರ್ಗ್ರೌಂಡ್ ಪೈಪ್ಲೈನ್ ಆಗಿದೆ, ಬಾವಿಗೆ ಮೋಟ್ರು ಕೂಡ ಇದೆ. ಇನ್ನು ಜಮೀನಿಗೆ 1.5 ಕಿಲೋಮೀಟ್ರ್ ಅಂತ ಏನು ಹೇಳಿದೆ ನಾನು ಹೈವೇಯಿಂದ. ಸೊ ಈ ರೀತಿ ಇದು ಹೊಸದಾಗಿ ಮಾಡಿಕೊಂಡ್ರೆ, ಇವರು ಸ್ವಂತವಾಗಿ ಮಾಡಿಕೊಂಡ್ರು ರಸ್ತೆ ಇದು. ಸರ್ಕಾರಿ ಜಾಗನೇ, ರೋಡಿಗೇನು ತೊಂದರೆ ಇಲ್ಲ. ಇಂಡಿಪೆಂಡೆಂಟು ಬೌಂಡ್ರಿ, ಇಂಡಿಪೆಂಡೆಂಟ್ ರೋಡ್ ಇದೆ. ಗೇಟು, ಫೆನ್ಸಿಂಗು ಎಲ್ಲ ಆಗಿದೆ, ಸೆಕ್ಯೂರ್ಡ್ ಬೌಂಡ್ರಿ. ಸೊ ಈಗ ನಾನು ಸ್ಕ್ರೀನಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದು ನಾರ್ತ್ ಫೇಸಿಂಗು. ಆ ನಾರ್ತ್ ಫೇಸಿಂಗಲ್ಲಿ ಮನೆ ಕೂಡ ಇದೆ, ಈಸ್ಟಿಗೆ ಕೂಡ ತಗ್ಗಿದೆ. ಸೊ ಇದು on the right side of the screen. ನಾನು ಹೋಗ್ತಾ ಇರೋದು ಇದೀಗ ಈಗ east, towards east direction. North facing ಮನೆ ಇದೆ ಇದು. ನಾರ್ತ್ ಈಸ್ಟಿಗೆ ಈಶಾನ್ಯಕ್ಕೆ ಒಂದು ಬಾವಿ ಕೂಡ ಇದೆ.
ಮನೆ ಜಾಗ ಅನ್ನೋದು ಅಷ್ಟೇ, ಯಾವಾಗಲೂ ದಕ್ಷಿಣ ಎತ್ತರ ಇರಬೇಕು.
See into our coffee. ಇದೊಂದು ಬಾವಿ, ಬಾವಿಯಲ್ಲಿ ನೀರಿದೆ.
ಅವರಿಗೆ ಇದೇನಂತಾರೆ ಮತ್ತೆ ಎಂತ ಅಂದ್ರೆ ಅವರು ಸುಶಾಂತ್?
ಇದೊಂದು ಅದೇ ನಾನೇನು ಶೆಡ್ ಅಂತ ಹೇಳಿದೆ, ಶೆಡ್ಡು ಇದು ಜಾಗದಲ್ಲಿ ಮನೆ ಕೂಡ ಮಾಡ್ಕೊಳ್ಬೋದು.
ಓಕೆ, ಇಷ್ಟು ಇದರ ಮಾಹಿತಿ. Asking price 65 lakhs, negotiable. ಜಾಸ್ತಿ ಅಲ್ಲ, ಸ್ವಲ್ಪ ಕಮ್ಮಿ. ಯಾರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರ ಫೋನ್ ಮಾಡಿ. Thank you.